Vijayapura ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಚಿನ್ನಯ್ಯ ಜೆಸಿ ಶಾಲೆಯ ಆವರಣದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಉದ್ಘಾಟನಾ ಸಮಾರಂಭ ನಡೆಯಿತು. ಸಂಘದ ರಾಜ್ಯಾಧ್ಯಕ್ಷ ಶಿವಣ್ಣ ಎನ್.ಕೆ ಪಾಲ್ಗೊಂಡಿದ್ದರು. ಗಡಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗುವ ಸೈನಿಕರಿಗೆ ರಾಜ್ಯ ಸರ್ಕಾರಗಳು ಹಲವು ಸೌಲಭ್ಯಗಳನ್ನು ಒದಗಿಸುವ ಸುತ್ತೋಲೆಗಳನ್ನು ಹೊರಡಿಸಿದ್ದು, ಅವುಗಳು ಕಾರ್ಯರೂಪಕ್ಕೆ ಬಂದಿಲ್ಲ. ಎಲ್ಲ ಯೋಜನೆಗಳು ಕೇವಲ ಸುತ್ತೋಲೆಗಳಿಗೆ ಸೀಮಿತವಾಗಿದೆ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ನಿವೇಶನ ಸಿಕ್ಕಿದೆ, ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿದೆ, ಎಷ್ಟು ಜನಕ್ಕೆ ನಮ್ಮ ಕುಟುಂಬ ವರ್ಗಕ್ಕೆ ವಿದ್ಯಾಭ್ಯಾಸದಲ್ಲಿ ಶಿಕ್ಷಣ ಮೀಸಲಾತಿ ಸಿಕ್ಕಿದೆ? ನಮಗೆ ಇವತ್ತಿನ ದಿನ ನೋವಿನ ಮುಖಾಂತರ ಇಡೀ ಸೈನಿಕ ಸಮುದಾಯ ನೋವುಗಳನ್ನ ಹೇಳ್ಕೊಂಡು ಇವತ್ತು ಕೋರ್ಟಿನ ಕದವನ್ನು ಹೈಕೋರ್ಟ್ ಕಡೆ ತಟ್ತಾ ಇದೆ. 75 ವರ್ಷ ಹೋದರೆ ನಮ್ಮ ಸೈನಿಕನಿಗೆ ಮೀಸಲಾತಿ ಏನು ಕರ್ನಾಟಕ ಸರ್ಕಾರ ಕಾನೂನುಬದ್ಧವಾಗಿ ಸವಲತ್ತುಗಳನ್ನು ರೂಪಿಸಿರುವ ಸವಲತ್ತುಗಳು ಸೈನಿಕರ ಕುಟುಂಬಕ್ಕೆ ತಲುಪ್ತಾ ಇಲ್ಲ. ಕೇವಲ ಸರ್ಕಾರದ ಸುತ್ತೋಲೆಗಳಿಗೆ ಮಾತ್ರ ಸೀಮಿತ. ಜಮೀನಿರ್ಬೋದು, 4000ಕ್ಕೂ ಹೆಚ್ಚು ಇವತ್ತಿನವರೆಗೂ ಸರ್ಕಾರದ ಏನು ಅರ್ಜಿಗಳು ತಹಸೀಲ್ದಾರ್ ಕಚೇರಿಯಲ್ಲಿ ಹಾಗೆ DC ಕಚೇರಿಗಳಲ್ಲಿ ಕೊಳಿತವೆ ಹೊರತು ಯಾರಿಗೂ ಕೂಡ ಜಮೀನು ಸಿಕ್ಕಿಲ್ಲ. ಅದ್ರ ಜೊತೆಗೆ ಏನಂದ್ರೆ ಬಹಳ ಮುಖ್ಯವಾಗಿ ನೋವಿನ ಅನ್ಸೋದು, ಜಮೀನು ಅಂತ ಹೆಸರು ಹೇಳಿಕೊಂಡು ಸರ್ಕಾರಿ ಅಧಿಕಾರಿಗಳು ನಿವೃತ್ತಿಯನ್ನು ಹಣ ಬರ್ತದಲ್ಲ ನಮ್ಗೆ, ಏನು 15ರಿಂದ 14 ಲಕ್ಷ ಬರ್ತದ ದುಡ್ಡು, ಅದನ್ನ ಅರ್ಧಕ್ಕರ್ಧ ಖಾಲಿ ಮಾಡ್ಬಿಡ್ತಾರೆ. ನಿಮ್ಗೆ ಜಮೀನು ಕೊಡಿಸ್ತೀನಿ, ಯಾರ ಆರ್ ಇರ್ಬೋದು, ಆ ತಹಸೀಲ್ದಾರ್ ಇರ್ಬೋದು, ಆ DC ಕಚೇರಿ ಕಾರ್ಯನಿರ್ವಹಿಸುವಂತ ಇರ್ಬೋದು, ಯಾರೋ ಸರಿ ನಮ್ಮಂತ ಮುಗ್ಧ ಸೈನಿಕರನ್ನ ಕರ್ಕೊಂಡ್ಬಂದು ನಿಮ್ಗೆ ಜಮೀನು ಕೊಡ್ತೀನಿ ಅಂತ ಅದನ್ನು ಕಿತ್ಕೊಂಡ್ಬಿಡ್ತಾರೆ. ಜಮೀನು ಕೊಡಲ್ಲ. ಈ ಕಡೆ ನಿವೇಶನ ಅಂತೂ ಕನಸು ಬಿಡಿ. ಇನ್ನೂವರೆಗೂ ನಿವೇಶನದ ಹೋರಾಟ ಮಾತ್ರ ಕಾರ್ಯರೂಪಕ್ಕೆ ಬಂದಿಲ್ಲ. 2022 ಡಿಸೆಂಬರ್ 22ರಲ್ಲಿ ಸುತ್ತೋಲೆ ಹೊರಡಿಸಿದ ಕರ್ನಾಟಕ ಸರ್ಕಾರ, ಜಮೀನು ಎಲ್ಲಿ ಅವೈಲಬಿಲಿಟಿ ಇಲ್ಲ, ನಿಮಗೆ ನಿವೇಶನ ಕೊಡ್ತೀವಿ ಅಂತ. ಆದ್ರೆ ಎಲ್ಲಿ ನಿವೇಶನ ಕೊಡ್ತೀರಿ? ಯಾವ್ದಾದ್ರು ಬಿಡಿ, ಇವಾಗ ಅಭಿವೃದ್ಧಿ ಪ್ರಾಧಿಕಾರ, ಜಿಲ್ಲಾ ಇದು ನಮ್ಮ ಅಭಿವೃದ್ಧಿ ಅರ್ಬನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇರ್ತದೆ. ಇದೇ ರೀತಿ ಬಿಜಾಪುರ ಇರ್ಬೋದು, ಏನು ನಮ್ಮ ಬೆಂಗಳೂರಿನಲ್ಲಿ BDA ಇರ್ಬೋದು, ಬಿಡಿ ತುಮಕೂರಿನಲ್ಲಿ ಟೂಡಾ ಇರ್ಬೋದು, ಯಾವುದೇ ಅಥವಾ KHB ಇರ್ಬೋದು, ಅಥವಾ ರಾಜೀವ್ ಗಾಂಧಿ ವಸತಿ ಇರ್ಬೋದು, ಯಾವ್ದ್ರಲ್ಲಿ ಸ್ವಾಮಿ ನೀವು ನಮಗೆ ಜಮೀನು ನಿವೇಶನ ಕೊಟ್ಟಿದ್ದೀರಾ?
ಇನ್ನು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡ ಸಿಬಿ ಅಸ್ಕಿ, ಸರ್ಕಾರದ ಆದೇಶಗಳು ಕಾರ್ಯಗತವಾಗಬೇಕು. ಪುರಸಭೆಯಿಂದ ಸೈನಿಕರ ಭವನಕ್ಕೆ ನಿವೇಶನ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಶಾಸಕ ನಾಡಗೌಡರಿಂದ ಮಾಡಿಸ್ತೇನೆ. ನಿವೇಶನ ದಾನ ಮಾಡಿದ್ರೆ ಭವನ ನಿರ್ಮಾಣಕ್ಕೆ ಸಹಕರಿಸುವೆ ಅಂತ ಹೇಳಿದ್ರು.
ಮಾಜಿ ಸೈನಿಕರ ಬಗ್ಗೆ ಈಗಾಗಲೇ ಮಾತಾಡಲಿಕ್ಕೆ ಏನೂ ಉಳಿದಿಲ್ಲ ಅಂತ ಭಾವಿಸ್ತೀನಿ. ಯಾಕಂತಂದ್ರ ನಮ್ಮ ಆರ್ ಹಿರೇಮಠ ಮುಖ್ಯರಂತರು ಬಹಳ ಸವಿಸ್ತರವಾಗಿ ಪ್ರಾಸ್ತಾವನೆ ಅವರೆಲ್ಲ ಮಾತಾಡಿಬಿಟ್ರು. ನಂತರ ರಾಜ್ಯಾಧ್ಯಕ್ಷರು ಮಾತಾಡಿದ್ರು. ಅದಕ್ಕಿಂತ ಹೆಚ್ಚಾಗಿ ನಮ್ಮ PSI madam ಅವರು ಎಲ್ಲ ಒಂದು ಜೀವನದ ಹೀರೋತನ ಅಂತ ಏನೈತೆ ಅದನ್ನು ಎಲ್ಲ ಅವರು ಮಾತಾಡಿಬಿಟ್ರು. ಇಲ್ಲಿ ಮಾತಾಡ್ಲಿಕ್ಕೆ ಏನು ವಿಷಯಗಳೇ ಇಲ್ಲ. ಆದ್ರೂ ಸಹಿತ ಈ ಒಂದು ಸಂದರ್ಭ ಸಹ ನಾವು ಮಾತಾಡ್ಬೇಕಾಗ್ತದ. ಈ ಒಂದು ಮಾಜಿ ಸೈನಿಕರ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆ. ಯಾಕಂತಂದ್ರ ಇವತ್ತು ನಾವೆಲ್ಲ ರಾಜಕಾರಣಿ ಇರ್ಬೋದು, ಉದ್ಯೋಗದಾರ ಇರ್ಬೋದು, ಸರ್ಕಾರಿ ನೌಕರದಾರ ಇರ್ಬೋದು, ಎಲ್ಲರೂ ನಾವು ಇವತ್ತು ನಮ್ಮ ಒಂದು ಜೀವನ ಯಶಸ್ವಿಯಾಗಿ ನಮ್ಮ ಮನೆಯಲ್ಲಿ ಆರಾಮ ನಮ್ಮ ಹೆಂಡರು ಮಕ್ಕಳು ಇರ್ಬೇಕಾದ್ರ ಅದಕ್ಕೆಲ್ಲ ನಿಜವಾಗ್ಲೂ ಕಾರಣೀಭೂತರು ಯಾರಂದ್ರೆ ಅದು ಮಾಜಿ ಸೈನಿಕರಂತ ಈ ಸಂದರ್ಭ ತುಂಬಾ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಒಂದು ಈಗಾಗಲೇ ನಮ್ಮ ಮುಖ್ಯರು ಹೇಳಿದ್ರು ಈ ಮಾಜಿ ಸೈನಿಕರ ಸಂಘದ ಬಗ್ಗೆ ಕೆಲವೊಂದು ನಿವೇಶನ ಮತ್ತು ಅವ್ರು ಹೇಳಿದ ಬಹಳ ನೂರಕ್ಕೆ ನೂರು ಸತ್ಯದ. ರಾಜ್ಯಾಧ್ಯಕ್ಷರು ಬಹಳ ಸವಿಸ್ತರವಾಗಿ ಹೇಳಿದ್ರು. ಮೊನ್ನೆ 2022ರ ರಾಜ್ಯದ ಸುತ್ತೋಲೆ ಆಗಿದೆ ಅಂತ ಹೇಳಿ ನಾವು ನೋಡ್ತಾ ಬಂದೀವಿ. ಮಾಜಿ ಸೈನಿಕರಿಗೆ ಈ ಒಂದು ಯಾವುದೇ ಬಿಡಿ ಇರ್ಬೋದು, ಪ್ಲಾಟ್ಗಳ ಹರಾಜು ಒಂದು ವಿಷಯದಲ್ಲಿ ಅವ್ರು ರಿಸರ್ವ್ ಮಾಡಿರ್ತಾರ. ಅದು ಕೆಲವೊಂದು ಟೈಮ್ ಅದು ಕಾರ್ಯಗತ ಆಗ್ತದ, ಕೆಲವೊಂದು ಟೈಮ್ ಕಾರ್ಯಗತ ಆಗಿಲ್ಲ. ಅದು ನಾನು ಒಪ್ಕೋತೀನಿ. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರು ಬಹಳ ಒಂದು ಕಳಕಳಿ ಒಂದು ಇದು ಹೇಳಿದ್ರು. ಆದ್ರೆ ಒಂದು ಈ ವೇದಿಕೆ ಮೇಲೆ ಆಸೆ ಅಂತ ಈಗ ರಾಜು ಕಲಬುರಗಿಯಲ್ಲಿ ಗುರುಲಿಂಗಪ್ಪ ಅಣ್ಣವರಲ್ಲಿ, ನಾವಲ್ಲಿ ನಮ್ಮ ಕಾಮರಾಜ್ ಬಿರಾದರ್ ಮತ್ತು ಗೌರಣ್ಣ ಕಾರವಾರ ಒಂದು ಸಮಕ್ಷಮದಾಗ ಈ ಒಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಎಲ್ಲ ಕಾನೂನು ರೀತಿಯ ಸರ್ಕಾರದ ನಡವಳಿ ಮತ್ತು ನಿಯಮಾವಳಿ ಪ್ರಕಾರ, ಬೈಲಾ ಪ್ರಕಾರ ಅದೆಲ್ಲ ನಾವು ದಾಖಲಾತಿಗಳನ್ನು ಪುರಸಭೆಗೆ ಒದಗಿಸಿ ಅದರಲ್ಲಿ ನಿಜವಾದ.
ಇನ್ನು ಸಮಾಜ ಸೇವಕ ದಾನಯ್ಯ ಹಿರೇಮಠ ಮಾತನಾಡಿ, ದೇಶದ ಗಡಿ ಕಾಯುವ ಸೈನಿಕರ ಕುಟುಂಬದ ಕಷ್ಟವನ್ನ ಯಾರೂ ಸಹ ನೋಡ್ತಿಲ್ಲ. ಸೈನಿಕರ ಮೀಸಲಾತಿ ಸೌಲಭ್ಯಕ್ಕಾಗಿ ದನನೀಯ ಬೇಡಿಕೊಳ್ಳುವ ಸ್ಥಿತಿ ಬಂದಿದೆ ಎಂದರು. ಇನ್ನು ಕಾರ್ಯಕ್ರಮದ ಮೊದಲು ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಿಂದ ತೆರೆದ ವಾಹನದಲ್ಲಿ ಬೃಹತ್ ರಾಷ್ಟ್ರಧ್ವಜ ಮೆರವಣಿಗೆ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಚಾಲನೆಯನ್ನ ನೀಡಿದರು. ಜೆಸಿ ಚಿನ್ನಯ್ಯ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮೆರವಣಿಗೆಯಲ್ಲಿ ಭಾಗವಹಿಸಿದರು.
बोलो भारत माता की, बोलो भारत माता की, बोलो भारत माता की।
ಕಾರ್ಯಕ್ರಮದಲ್ಲಿ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ಕಾಲು ಕಳೆದುಕೊಂಡ ಹಿರಿಯ ಮಾಜಿ ಸೈನಿಕ ಎ ಮುಲ್ಲಾ ಅವರನ್ನ ಸೇರಿದಂತೆ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಬೆಂಗಳೂರಿನಿಂದ ಬಂದ ಮಾಜಿ ಸೈನಿಕರಿಗೆ ಸಂಘದ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹುತಾತ್ಮ ಸೈನಿಕರಿಗೆ ಮೌನಾಚರಣೆಯನ್ನು ಸಲ್ಲಿಸಿದರು. ವಾಣಿ ಬಿಜಾಪುರರವರು ನೃತ್ಯ ಪ್ರದರ್ಶನವನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳು, ಮಾಜಿ ಸೈನಿಕರು ಹಲವರು ಉಪಸ್ಥಿತರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.